ಅಧ್ಯಕ್ಷರೇ, ಈ ಮೂರನೇ ಸ್ಟೇಜ್ ಬಗ್ಗೆ ನಮ್ಮೆಲ್ಲ ಶಾಸಕರುಗಳು ಇವರು ಎಲ್ಲ ಸೇರಿ ಭಾಳ ಒತ್ತಾಯ ಮಾಡ್ತಾ ಇದ್ದಾರೆ. ಹಿಂದೆ ಬೊಮ್ಮಾಯಿ ಗೌರ್ಮೆಂಟಲ್ಲಿ ಒಂದು ತೀರ್ಮಾನ ಕೂಡ ಮಾಡಿದ್ದಾರೆ. ಆ ತೀರ್ಮಾನ ಇವ್ರಿಗೆ ಸಮಾಧಾನ ಆಗ್ತಾ ಇಲ್ಲ. ನಿಮಗೆ ಸಮ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ತೀರ್ಮಾನ ಮಾಡ್ತಾರೆ. ಒಟ್ಟು ಎಪ್ಪತ್ತೈದು ಸಾವಿರದ ಐನೂರ ಅರವತ್ತ್ಮೂರು ಎಕರೆ ಸಬ್ಮರ್ಜ್ ಆಗಿದೆ. ಎರಡು ಸಾವಿರದ ಐನೂರ ನಲವತ್ತ್ಮೂರು ಎಕರೆ ಈಗಾಗಲೇ ಅವಾರ್ಡ್ ಪಾಸ್ ಮಾಡಿದ್ದೀವಿ. ಇನ್ನು ಇಪ್ಪತ್ತೊಂಬತ್ತು ಸಾವಿರದ ಐನೂರ ಅರವತ್ತೆಂಟು ಡಿಫ್ರೆಂಟ್ ಸ್ಟೇಜಲ್ಲಿ ಇದೆ. ಇನ್ನು ಒಟ್ಟು ನಾನ್ನೂರ ನಲವತ್ತ್ಮೂರು ಸಾವಿರದ ನಾನ್ನೂರ ಐವತ್ತೆರಡು ಎಕರೆ ಆಗಬೇಕಾಗಿದೆ. ಈ ಆರ್ ಸಿ ಲ್ಯಾಂಡ್ಗೆ ಆರು ಸಾವಿರದ ನಾನ್ನೂರ ಅರವತ್ತೇಳು ಎಕರೆ ಈಗಾಗಲೇ ಒಟ್ಟು ಬೇಕಾಗಿರೋ ಜಮೀನು, ಅದಕ್ಕೆ ಲೆಕ್ಕ ಹಾಕಿರೋದು. ಅದಕ್ಕೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕವರ್ ಮಾಡಿದ್ವಿ, ಮೂರು ಸಾವಿರದ ಮುನ್ನೂರ ತೊಂಬತ್ತೆರಡು ಎಕರೆ. ಡಿಫ್ರೆಂಟ್ ಸ್ಟೇಜಲ್ಲಿ ಎರಡು ಸಾವಿರದ ಆರುನೂರು ಎಕರೆ ಇದೆ, ಬ್ಯಾಲೆನ್ಸು ನಾನ್ನೂರ ಎಪ್ಪತ್ತೊಂದು ಎಕರೆ ಇಟ್ಕೊಂಡಿದೆ. ಇನ್ನು formation of twenty four R C ವಿಲೇಜಸ್ಗೆ ಅದು ನಾಲ್ಕು ಸಾವಿರದ ಆರುನೂರ ಮೂವತ್ತಾರು ಎಕರೆ ಎಕ್ಸ್ಟೆಂಟು, ಪಾಸ್ಟ್ ಸಾವಿರದ ಎಂಟುನೂರ ನಲವ ಎಂಟು ಎಂಬತ್ತಾರು, ಡಿಫ್ರೆಂಟ್ ಸ್ಟೇಜಲ್ಲಿ ಎರಡು ಸಾವಿರದ ಐನೂರು ಎಲ್ಲ ಇದೆ. ಈ ಕೆನಾಲ್ ನೆಟ್ವರ್ಕ್ಗೆ ಒಟ್ಟು ಈ ಒಟ್ಟು ಇದಕ್ಕೆ ಬೇಕಾಗಿರೋದು ಒಂದು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆ ಇದಕ್ಕೆ ಬೇಕಾಗಿದೆ. ಸೊ ಕೆನಾಲ್ ನೆಟ್ವರ್ಕ್ಗೂ ಅದರಲ್ಲಿ ಐವತ್ತೊಂದು ಸಾವಿರ ಇದೆ. ಈಗ ಆಲ್ರೆಡಿ ಪಾಸ್ಟು ಇಪ್ಪತ್ತೆರಡು ಸಾವಿರದ ಒಂಬೈನೂರ ಅರವತ್ತೆರಡು. ಸೊ ಇನ್ನು ಡಿಫ್ರೆನ್ಸ್ ಸ್ಟೇಜಲ್ಲಿ ಹನ್ನೊಂದು ಸಾವಿರ ಇದೆ, ಹದಿನೈದು ಸಾವಿರ ಬ್ಯಾಲೆನ್ಸ್ ಇದೆ, ಹದಿನೈದು ಸಾವಿರ ಏಳು ಇದೆ. ಇದು ನಾನೀಗಾಗಲೇ ಅವ್ರಿಗೆ ರಿಪ್ಲೈಯಲ್ಲಿ ಭಾಳ ಕ್ಲಿಯರಾಗಿ ಕೊಟ್ಟಿದ್ದೇನೆ. ಇವ್ರ ಎಮ್ ಎಲ್ ಎಗಳೆಲ್ಲ ಸೇರಿದ್ರು, ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿದ್ರು. ನಾವು ಈಗ ಬೊಮ್ಮಾಯಿ ಗೌರ್ಮೆಂಟಲ್ಲಿ ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ, ಇದಕ್ಕೆ ಒಂದು ರೇಟ್ ಏನು ಬೇಕು ಅಂದ್ಬಿಟ್ಟು ಒಂದು ತೀರ್ಮಾನ ಮಾಡಿದರೆ ಇದಕ್ಕೆ ಸಮಾಧಾನ ಇಲ್ಲ. ದೋ ಅವಾರ್ಡ್ ಪಾಸ್ ಆಗದೆ ಹೋದ್ರು ಕೂಡ ನೀವು ಅಕ್ವಿಷನ್ ಶುರು ಮಾಡಿ ರೆಡಿ ಮಾಡಿಕೊಡಿ ಅಂತೇಳಿ ಇವ್ರದ್ದೆಲ್ಲ ಒತ್ತಾಯ ಇದೆ. Government in principally has agreed to it, are not telling no. Chief ಮಿನಿಸ್ಟ್ರೇ ಒಪ್ಕೊಂಡಿದ್ದಾರೆ, we are principally agreed to it. ಈಗ ಅದಕ್ಕೊಂದು ಕ್ಯಾಬಿನೆಟ್ಗೆ ತಂದು ಅದನ್ನು ಯಾವ ರೀತಿ ಏನು ನಾವು ಬೆಳಗಾಂ ಸೆಷನಲ್ಲಿ ಮಾಡಿದೋ ಅದೆಲ್ಲ ಲೀಗಲ್ ಪ್ರೊಸೀಜರ್ಸ್ ಎಲ್ಲ ವರ್ಕೌಟ್ ಮಾಡಿದ್ದಾರೆ. ಕೆಲವು ಕಡೆ ಏನಾಗಿದೆ ಅಧ್ಯಕ್ಷರೇ, ಇದರಲ್ಲಿ ಈ ಒಂದು ಯು ಕೆ ಪಿಲಿ ಹತ್ತು ಕೋಟಿ ಹನ್ನೆರಡು ಕೋಟಿ ಎಲ್ಲ ಅವಾರ್ಡ್ ಆಗ್ಬಿಟ್ಟಿದೆ ಕೋರ್ಟಲ್ಲಿ. ಅದೆಲ್ಲ ಮುಂದಕ್ಕೆ ಆಲೋಚನೆ ಮಾಡಬೇಕು ಅಂತ ಕನ್ಸೆಂಟ್ ಅವಾರ್ಡ್ ಮಾಡಿದ್ವಿ. ಆಮ್ ರೈಟ್? ಕನ್ಸೆಂಟ್ ಅವಾರ್ಡ್ ಮಾಡಿಬಿಟ್ಟು ಅಲ್ಲಲ್ಲಿಗೆ ಕ್ಲೋಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಸೊ ಆ ಪ್ರಸ್ತಾವನೆನ ಈಗ ಕ್ಯಾಬಿನೆಟ್ಟು ನಮ್ಮ ಅಫಿಷಿಯಲ್ಸು ಎಲ್ಲ ಹತ್ರನೂ ಮಾತಾಡಿ ಲೀಗಲಾಗೆಲ್ಲ ಮಾತಾಡಿ ಅದನ್ನು ತೆಗೆದುಕೊಂಡು ಬಂದಿದ್ದಾರೆ. ಸೊ ನೆಕ್ಸ್ಟು ಕ್ಯಾಬಿನೆಟ್ಗೆ ತೊಗೊಂಡು ಹೋಗ್ತೀವಿ. ಒಂದು ಕಮಿಟಿ ಫಾರ್ಮ್ ಮಾಡೋದು ಹೆಂಗೆ ಏನು, ಯಾಕೆಂದ್ರೆ ನಾವೇನು ಅನ್ಅಫಿಷಿಯಲಾಗಿ ನಾವು ಕೂತ್ಕೊಂಡು ಮಾತಾಡಿದ್ದು ಅವತ್ತು. ನಾ ಅನ್ಅಫಿಷಿಯಲ್ ಅಂದರೆ ಅಫಿಷಿಯಲಾಗಿ ಕರೆದಿದ್ದು, ಬಟ್ ಎಲ್ಲರ ಸಮ್ಮುಖದಲ್ಲಿ ಮಾತಾಡೋರು. That should be a form of a government document.
ಗೌರ್ಮೆಂಟ್ ಡಾಕ್ಯುಮೆಂಟಾಗಿ ಮಾಡಬೇಕು. ಅದಾದಮೇಲೆ ನಾವು ಫೈನಾನ್ಸ್ ಅವ್ರು ಕೇಳಬೇಕು, ಲೀಗಲ್ ಎಕ್ಸ್ಪರ್ಟ್ಸ್ ಕೇಳಬೇಕು, ಎಷ್ಟು ದುಡ್ಡು ಬೇಕು ಅಂತ. ಈಗ ಹಳೇ ಲೆಕ್ಕ ತೆಗೆದುಕೊಂಡ್ರೆ, ಏನು ಹಿಂದೆ ಬೊಮ್ಮಾಯಿ ಅವ್ರಿಗೆ ಮಾಡಿರುವಂಥ ಲೆಕ್ಕ ತೆಗೆದುಕೊಂಡ್ರೆ, ವಿತೌಟ್ ಎನಿ ಅದರ್ ವರ್ಕ್ಸ್ ಎಂಬತ್ತೇಳು ಸಾವಿರದ ಎಂಟುನೂರ ಹದಿನೆಂಟು ಕೋಟಿ ರೂಪಾಯಿ ಬೇಕಾಗ್ತದೆ ಹಳೆ ಲೆಕ್ಕ ತಗೊಂಡ್ರೆ. ಈಗ ಲೆಕ್ಕ ತಗೊಂಡ್ರೆ ಇನ್ನೂ ಜಾಸ್ತಿ ಆಗ್ತದೆ. ಈಗ ನನ್ನ ಬಜೆಟ್ ಇರೋ ಎರಡು ಲಕ್ಷ ಕೋಟಿ ಅಂತ ನೀವೇ ಹೇಳ್ತಾ ಇದ್ದೀರಾ, ಆ ಆಗಬಹುದು ಅಂತ ಹೇಳ್ತಾ ಇದ್ದೀರಾ.
ಆಗ ಆಗಬಹುದು.
ಈಗ ನನ್ನ ಡಿಪಾರ್ಟ್ಮೆಂಟ್ ಬಜೆಟ್ಟು ನಂದು ಇವ್ರದ್ದು ಇಬ್ಬರು ಸೇರಿಸಿದ್ರೆ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಇವತ್ತು ಇಟ್ಟಿದೆ. ಇನ್ನು ಲೆಕ್ಕ ಹಾಕಿ ಏನಾಗ್ಬೋದು ಅಂತ. ಸೊ ಅದಕ್ಕೆ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಅಂತೇಳಿ ನಾವು ಆಲೋಚನೆ ಮಾಡ್ತೀವಿ. ಬಟ್ ನಮ್ಮ ಗೌರ್ಮೆಂಟು, ಈಗ ನಾವು ಸೆಂಟ್ರಲ್ ಗೌರ್ಮೆಂಟು, ನಾನು ಹೋದಾಗ ಕೂಡ ಮೊನ್ನೆ ರಾಜಸ್ಥಾನದಲ್ಲೂ ಮಾತಾಡಿ ಹೇಳಿದ್ದೀನಿ, ಡೆಲ್ಲಿಗೂ ಮಾತಾಡಿದ್ದೀನಿ. ನಿಮ್ಮ ಮಿನಿಸ್ಟ್ರು ಸೋಮಣ್ಣವರು ನನ್ನ ಜೊತೆಲಿದ್ದರು, ಇವರು ಜೊತೆಲಿದ್ದರು. ನಾವಿಬ್ಬರು ಹೋಗಿ ಇದನ್ನು ತುಂಗಭದ್ರಾ ವಿಚಾರ ಯು ಕೆ ಪಿ ಅವಾರ್ಡ್ ಮಾಡಲಿಕ್ಕೆ ಇದನ್ನು ಜಲ್ದಿ ತೀರ್ಮಾನ ಮಾಡಿ, ಅವ್ರಿಗೂ ಕೂಡ ಆ ಪರಿಸ್ಥಿತಿ ಅರ್ಥ ಆಗ್ತಾ ಇದೆ. ನಾವು ಜಲ್ದಿ ಇದಕ್ಕೇನಾದ್ರು ಒಂದು ತೀರ್ಮಾನ ಮಾಡಬೇಕು ಅಂತ.